ಯಾವ್ರವ್ರಿ ಮಾಲಕ್ರ?
ಐನಾಳವ್ರಿ ಸರ್.
ಹಾವಿನಾಳ, ಇಂಡಿ ತಾಲೂಕು ಹಾವಿನಾಳ ರೀ.
ಹಾಂ ರೀ ಸರ್. ಹಾಂ ರೀ ಸರ್.
ಹೊರ್ತಿ ಜಾತ್ರೆಗೆ ಬಂದಿರಿ?
ಹಾಂ, ಜಾತ್ರೆಗೆ ಬಂದೇವ್ರಿ ಸರ್.
ಎಷ್ಟು ಎತ್ತುಗಳು ತೊಗೊಂಬಂದಿರಿ?
ಇವು ನಾಲ್ಕು ಎತ್ತುಗಳು, ಎರಡು ಆಕಳುಗಳು ತಂದೀನಿ ಸರ್.
ಇವು ನಾಲ್ಕು ಎತ್ತುಗಳು ರೀ.
ಹಾಂ ರೀ.
ಕಿಲಾರಿ?
ಹಾಂ, ಖಿಲಾರಿ ಎತ್ತು.
ಇದು ಎರಡು ಜೋಡಿ ಏನು ರೀ?
ಹಾಂ, ಇವು ಎರಡು ಜೋಡಿ ಸರ್.
ಎಷ್ಟು ಹಲ್ಲು ಅದಾವ ರೀ?
ಇದು ಹಲ್ಲು ಹಚ್ಚದ್ರಿ, ಅದು ಹಲ್ಲು ಹಚ್ಚಿಲ್ರಿ ಸರ್.
ಇದು ಹಲ್ಲು ಹಚ್ಚದ ರೀ?
ಹಾಂ ರೀ ಸರ್.
ಹಾಂ. ಇದು ಹಲ್ಲು ಹಚ್ಚಿಲ್ಲ?
ಇಲ್ಲ, ಅದು ಹಲ್ಲು ಹಚ್ಚಿಲ್ಲ.
ಹಲ್ಲು ಹಚ್ಚಿಲ್ಲ ರೀ ಇದು.
ಹಾಂ ರೀ.
ಏನು ರೇಟ್ ಹೇಳತ್ತೀರಿ?
ಇದಕ್ಕೆ 70,000 ಹೇಳ್ತೀನಿ ಸರ್.
70 ಜೋಡಿಗೆ?
ಹಾಂ ರೀ ಸರ್.
70,000 ರೂಪಾಯಿ ಜೋಡಿಗೆ.
ಹಾಂ ರೀ ಸರ್.
ತೆಲಿಗಿಲಿ ಹಾಕ್ತಾವೆ ಏನು ರೀ?
ಏನಿಲ್ಲ ಸರ್, ಗರೀಬರು ನೋಡ್ರಿ.
ಸಮಾಧಾನ ಅದಾವ್ರ?
ಹ್ಞೂ ರೀ, ಸಮಾಧಾನ ಅವ್ರಿ.
ಹಾಂ. ಹ್ಞೂ.
ಇದು ಭೀ ಸಮಾಧಾನ ಸರ್.
ಹ್ಞೂ.
ಕೂಸಿದ್ದಪ್ಲೆ ಆದ್ರಿ ಸರ್ ನೋಡ್ರಿ.
ಹ್ಞೂ. ನಿಮ್ಮ ಹೆಸರೇನಂದ್ರಿ?
ನಮ್ಮ ಹೆಸರು ರಮೇಶ್ ಅಂತ ಸರ್.
ರಮೇಶ್.
ಮಾದೇವ್ ತೆಲಗಾವ್ ರೀ.
ಮಾದೇಶ್ ತೆಲಗಾಂವ್, ಸಾಕಿನ ಹಾವಿನಾಳಲ್ಲ.
ಹಾಂ ರೀ.
ಬರ್ರಿ. ಅವ್ರಿ?
ಅವು ನಮ್ಮನೆ ಸರ್.
ಬರ್ರಿ, ತೋರಿಸ್ರಿ.
ಅವು ಬಾಯ್ ಮಾಡ್ಯಾವ್ರಿ ಸರ್.
ಬಾಯ್ ಬಾಡವ್ರ?
ಹಾಂ ರೀ.
ಬಾಯ್ ಕೂಡ ದೊಡ್ಡದವ್ರಿ ಎತ್ತುಗಳು.
ಹಾಂ, ದೊಡ್ಡವ್ರಿ ಸರ್.
ಹ್ಞೂ.
ನೋಡ್ರಿ.
ಹ್ಞೂ, ಹೇಳ್ರಿ ಅಷ್ಟೇ. ಏನು ರೇಟ್ ಹೇಳ್ತೀರಿ?
ಇದಕ್ಕೆ 1.25 ಹೇಳ್ತೇವ್ರಿ ಸರ್.
ಜೋಡಿಗೆ?
ಹಾಂ ರೀ ಸರ್.
ಜೋಡಿಗೆ ಅಲ್ರಿ?
ಹಾಂ ರೀ.
ಬಾಯಿ ಗುಡವ್ರಿ.
ಹಾಂ ರೀ.
ಏನೇನು ಕೆಲಸ ಮಾಡ್ಯಾವ್ರಿ?
ಇವು ಕಬ್ಬನಾಗ ದಂಡಿ ಗಿಂಡಿ ಎಲ್ಲ ಎಲ್ಲ ಮಾಡ್ಯಾವ್ರಿ ಸರ್.
ಹರ್ಗುದು?
ಎತ್ತದು ಎಲ್ಲ ಸ್ವಚ್ಛ ಮಾಡಿದ್ರಿ.
ಮಡಿಕೆ ಗಳೆ?
ಎಲ್ಲ ಹೊಡೆದು ಕಬ್ಬು 4 ಎಕರೆ ಕಬ್ಬದ ಕಬ್ಬಾಗ ಎಲ್ಲ ಗಳೆ ಮಾಡಿದೇವ್ರಿ.
ಯಾ ಮನಿವ ಏನು ರೀ?
ಮನಿ ಸರ್.
ಮನಿವ್ರ?
ಹ್ಞೂ ರೀ ಸರ್.
ಯಾಕೆ ಮಾರ್ಲಿಕತ್ತೀರಿ ಮತ್ತು ಮನೆ ಇದ್ರೆ?
ರೊಕ್ಕಿನ ಅಡ್ಚಣೆ ಬಂದು ಮಾರ್ತೀವಿ ಸರ್.
ರೊಕ್ಕದ ಅಡಚಣೆ ಬಂದು ಮಾರ್ಲಿಕತ್ತೀರಿ.
ಹಾಂ.
ಹಾಂ. ಎಷ್ಟು ಹೇಳಿದ್ರಿ?
1.25 ರೀ ಸರ್.
1.25 ರೀ.
ಹಾಂ ರೀ ಸರ್.
ಏನು ಹೆಚ್ಚು ಕಡಿಮೆ ಮಾಡ್ಕೊಳ್ತೀರೋ?
ಹೆಚ್ಚು ಕಡಿಮೆ 1 ಲಾಕ್ ಬಂದ್ರೆ ಬಿಟ್ಬೋದು ಹಾಂ ರೀ ಸರ್.
ಲಾಕ್ ಬಂದ್ರೆ ಬಿಡು ವಿಚಾರ ಅದಾವ್ರೆ. ಹಾಂ. ಅವು ಆಕಳುಗಳು ರೀ?
ಆಕಳಿಗೆ ಹೆಚ್ಚು ಕಡಿಮೆ 40 40 ಹೇಳೀನಿ ಸರ್.
ನಾಲ್ಕು. ಎರಡು ಕಿಲಾರಿ ರೀ?
ಹಾಂ ರೀ, ಎರಡು ಕಿಲೋ.
ಏನು ಜವಾರಿ ಅದಾವ ರೀ?
ಇದು ಒಂದು ಸ್ವಲ್ಪ ಜವಾರಿ ಬರ್ತಾರೆ ಸರ್, ಇದು ಜಾತಿ ಬರ್ತಾರೆ.
ಇದು ಜಾತಿ ಅದಲ್ಲ ರೀ ಇದು?
ಹಾಂ ಸರ್.
ಎಷ್ಟನೇ ಸೂಲ್ ರೀ ಇದು?
ಇದು ಎರಡನೇ ಸೂಲ್ ರೀ, ಇದು ಮೂರನೇ ಸೂಲ್ ರೀ ಸರ್.
ಎರಡನೇ ಸೂಲ್ ರೀ.
ಹಾಂ ಸರ್.
ಇದದ್ರ ಕಟ್ಟ?
ಇದು ಏಲಿಕೆ ಇದ್ರಿ ಸರ್.
ಇಲ್ಲಿಕ್ಕಾಗ್ಯದ. ಎಷ್ಟು ತಿಂಗಳದ ರೀ?
ಇದು ಏನು 15 ದಿವಸನಾಗ ಐತೆ ಸರ್.
15 ದಿವ್ಸನಾಗ ಐತದ ರೀ.
ಹಾಂ ರೀ.
ಮತ್ತು ಇದು ರೀ?
ಇದು 36 ಹೇಳ್ತೀನಿ ಸರ್.
36. ಸ್ವಲ್ಪ ಜವಾರಿ ಅದ ರೀ.
ಹಾಂ ರೀ, ಜವಾರಿ ಸರ್.
ಇದು ಎಷ್ಟನೇ ಸೂಲ್ ರೀ?
ಇದು ಮೂರನೇ ಸೂಲ್ ರೀ ಸರ್.
ಮೂರನೇ ಸೂಲ್ ರೀ. ಇದಕ್ಕೆ ಎಷ್ಟು ಹೇಳಿಗತ್ತೀರಿ?
ಹಾಂ ಸರ್. ಇದಕ್ಕೆ 36 ಹೇಳ್ತೀನಿ ಸರ್.
36. ಹಾಂ.
ಅದಕ್ಕೆ 40 ಸರ್.
ಇದಕ್ಕೆ 40 ರೀ.
ಹಾಂ ರೀ.
40 ಎದಕ್ಕೆ ರೀ ಇದು?
ಇದು ಜಾತಿಗೆ ಹೆಚ್ಚದ.
ಜಾತ್ಗೆ ಕಿಲಾರಿ ಇದ್ದ ಸಲಾಗಿ.
ಹಾಂ, ಜಾತಿಗೆ ಹೆಚ್ಚದ.
ಜಾತಿ ಕಿಲಾರಿ. ಹಾಂ ಹಾಂ ಹಾಂ. ನಿಮ್ಮ ನಂಬರ್ ಹೇಳ್ರಿ, ನಮ್ಮ ರೈತರು ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮ್ಗೆ.
900 ರೀ.
ಹ್ಞೂ.
88 ರೀ.
ಹ್ಞೂ.
46 ರೀ.
ಹ್ಞೂ.
055 ರೀ.
055.
ಹಾಂ ರೀ.
ಹಾವಿನಾಳು. ಹ್ಞೂ.
ಹಾಂ ರೀ ಸರ್.
ಹೆಂಗದ ರೀ horthijatra?
Horthi ಜಾತ್ರೆ ಏನ ಕೂಡೋದ್ರಾಗ ಆದ್ರಿ, ಇನ್ನು ಚಲೋ ಅದ್ರಿ ಸರ್.
ಕೂಡದ್ರ ಅದ ರೀ. ಹಾಂ ಹಾಂ.
ಹಾಂ ರೀ.
ಹೋದ ವರ್ಷ ಇರಲಿಲ್ಲ ಜಾತ್ರೆ, ಕ್ಯಾನ್ಸಲ್ ಆಗಿತ್ತು.
ಹೋದ್ರಿ 3 ವರ್ಷ ಐತ್ರಿ ಜಾತ್ರೆ ಇಲ್ರಿ, ಎಲ್ಲ ರೈತರಿಗೆ ತೊಂದರೆ ಆಗ್ಯದ ಸರ್.
ಹಾಂ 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 ಹಾಂ.
ಈ ವರ್ಷ ಆದ್ರಿ ಜಾತ್ರೆ ಬಂದೇವ್ರಿ ಸರ್ ನಾವು.
ಬಂದಿರಿ.
ಹ್ಞೂ ರೀ.
ಎಷ್ಟನೇ ಸಲ ರೀ ನೀವು ಬರ್ಲಿಕತ್ತ?
ನಾವು ಸುಮಾರು 10, 10, 15, 20 ವರ್ಷ ಆಯ್ತು ರೀ.
10-15 ವರ್ಷದಿಂದ ಬರ್ತೀರಿ.
ಹಾಂ ರೀ.
ಹಾಂ ಹಾಂ.
ಹ್ಞೂ ಸರ್. ನಮ್ದು ವ್ಯಾಪಾರಿ ಅದ ಸರ್.
ವ್ಯಾಪಾರ ಅದ ರೀ.
ಇದು ದನಗಳು, ಬೆಳೆ ದನಗಳು ವ್ಯಾಪಾರ ಅದ್ರಿ, ಬೆಳೆ ಆಕಳುಗಳು.
ಹಾಂ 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 ಹಾಂ.
ಅದೇ ವ್ಯಾಪಾರ ಅದ್ರಿ ನಮ್ದು. ಬರ್ತೇವ್ರಿ ನಾವು.
ಅಚ್ಚ ಅಚ್ಚ. ನೋಡಿರಿ, ರೈತರು ನಿಮ್ಗೆ ಫೋನ್ ಮಾಡಿದ್ರೆ ರೇಟ್ ಜಮಿಸಿದ್ರೆ ಹೇಳ್ರಿ.
ಹಾಂ ಸರ್.
ಹಾಂ, ನಮಸ್ಕಾರ.
ಹಾಂ.